ಏ ಹುಡುಗರು, ನಾಳಿಂದ ಶುರು ಮಾಡ್ರಿ, ನೀವು ದಿಗ್ಲೇ ಬೀಳ್ಬೇಡ್ರಿ, ಏನ್ ಬೇಕಾ ಮಾಡ್ರಿ, ನಾನು ಇದ್ದೀನಿ, ಗಂಡಸರಾಗ್ರಿ. ಅಮಿತ್ ಶಾ ಅವರು ನನಗೆ ನಾನು ಹೋಗಿ ನಿಮ್ನ ಉಳಿತಾಯ ಮಾಡಿ ಉಳಿಸ್ಕೊಂಡ್ಬಿಡ್ತೀನಿ, ನೀವು ಏನ್ ಬೇಕಾ ಮಾಡ್ರಪ್ಪ, ಏನ್ ಬೇಕಾ ಮಾಡ್ರೋ, ನಾನು ಇದ್ದೀನಿ ಅಂತ ಹೇಳ್ತೀಯಲ್ಲ ನೀನು. ಏಯ್, ಈ ಮಾತು ನೀವು ಹೇಳ್ಬೇಕಾದ್ರೆ ಎಲ್ರಿ? ಹೊಸಕೋಟೆ ತಾಲೂಕು ಹುಡುಗರು ಹೇಳು, ನಮ್ಮ ಮಾಲೂರು ತಾಲೂಕು ಹುಡುಗರನ್ನ ಅನ್ಯಾಯ ಮಾಡಬೇಡ. ನೀನಿದೆಯಲ್ಲ ಪಟ್ಟಿ, ಆ ಪಟ್ಟಿನ ನಮ್ಮ ಹುಡುಗರನ್ನ ಸೇರಿಸ್ಬೇಡ. ಯಾವ್ದು ಪಾರ್ಟಿನಾಗ ಇರಲಿ, ಯಾವ ಪಕ್ಷದನೇ ಇರಲಿ, ಗೌರವವಾಗಿ ಹೇಳ್ಕೊಡು, ಗೌರವವಾಗಿರ್ಲಿ. ಆ ಹುಡುಗರನ್ನ ಹೋಗ್ಬಿಟ್ಟು ಪ್ರಚೋದನೆ ಮಾಡ್ತೀಯಲ್ಲ, ಹುಷಾರಿರಪ್ಪ. ನಿಮಗೆ ಕೈ ಮುಗಿದು ಕೇಳ್ಕಂತೀನಿ ನನ್ನ ಹುಡುಗರಿಗೆ, ನನ್ನ ತಾಲೂಕು ಹುಡುಗರಿಗೆ, ಹೊಸಕೋಟೆ ಅವ್ರಿಗೆಲ್ಲ ರೀ, ಹೊಸಕೋಟೆ ಕೈ ಮುಗಿಯಲ್ಲ, ಕೇರೆ ಕೂಡ ಮಾಡಲ್ಲ. ನೀವು ಯಾವ ಪಾರ್ಟಿನ ಇರ್ರಪ್ಪ, ಕೈ ಮುಗಿದು ಕೇಳ್ಕೊಂತೀನಿ. ಅವನ ಮಾತು ಕೇಳಿದ್ರೆ ಅಂದ್ರೆ ಏಯ್ ಕೈ ಕೊಟ್ಬಿಡ್ತಾನ್ರಿ ಅವನು, ಯಾವ್ದಾದ್ರು ಸಿಕ್ಕಾಕ್ಬಿಡ್ತಾನೆ ಕೇಸ್ಗಳಾಗ ನಿಮ್ನ. ಮತ್ತೆ ನಾನೇ ಬರ್ಬೇಕ್ರಿ, ನಾವೇ ಬರ್ಬೇಕ್ರಿ ಮಾಲೂರು ತಾಲೂಕರು. ಸಿಕ್ಕಾಕೋರು ಎಕ್ಸ್ತಾನೆ,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆಮೇಲೆ ಸಿಕ್ಕಾಕೊಂಡ್ರೆ ಯಾವ್ದನ್ನ ಕೇಸ್ಗಳ ಸಿಕ್ಕಾಕೊಂಡ್ರೆ ಅಂದ್ರೆ ಬಾಂಬೆ ದುಬೈಯಲ್ಲಿ ನಾನು ಅದು ಕೇಳಿದೀನಿ, ನಾನು ಔಟ್ ಆಫ್ ಕಂಟ್ರಿ ಅದು ಹೇಳ್ಬಿಟ್ಟು ಹೋಗವನೆ. ಏ ಇವತ್ತಿಂದ ನಾನು ಬುಧವಾರವರೆಗೂ ಇರಲ್ಲ, ಏ ನಂಜೇಗೌಡ ಬರ್ತೀನಿ ಬುಧವಾರ, ಬಾರಪ್ಪ, ಬರ್ಬೇಡ, ಸ್ವಿಚ್ ಆಫ್ ಮಾಡ್ಕೋ, ಯಾರ ಕೈಗೆ ಸಿಕ್ಬೇಡ, ನಿನ್ನ ಮಾತು ಕೇಳ್ಕೊಂಡು ಏನಾರ ಮಾಡಿದವ್ರ ಗತಿ ದೇವರೇ ಗತಿ. ಗೋವಿಂದ ಗೋವಿಂದ. ಯಾರು ಸಿಕ್ಕಾಕೊಂಬೇಡ್ರಿ. ನನ್ನ ಹುಡುಗರು ರಿಕ್ವೆಸ್ಟ್ ಮಾಡ್ತೀನಿ ಮಾಲೂರು ತಾಲೂಕು, ಏ ನೀವು ಯಾವ ಪಾರ್ಟಿಯಲ್ಲಿ ಇರ್ತೀರಿ, ನಿಮ್ಗೆ ಎಲ್ಲಿದ್ರೆ ಅಲ್ಲಿ ಬೆಳೀರಿ, ಒಳ್ಳೆ ಲೀಡರ್ ತಗಿರ್ರಿ. ಅವ್ರ ಜೊತೆ ಲೈನಲ್ಲಿ ಕೂತ್ಕೊಂಡಿದ್ರಲ್ಲ, ನೀವ್ಯಾರ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳಾಗ್ರಿ, ನಿಮ್ಮ ಜೊತೆ ಇಟ್ಕೊಳ್ರಿ ಇವನ್ನ, ಇವನ್ನೆಲ್ಲಾನು. ಇವನ್ ಯಾರು ಹುಡುಗರನ್ನೆಲ್ಲ ಕೆಡಿಸ್ತಾನೆ, ತಾಲೂಕಿನ ಕೆಡಿಸ್ತಾನೆ, ಏನಪ್ಪ ಎತ್ ಕಟ್ತಾವನೆ, ನಾಳೆ ಒತ್ತಿ ಏನೋ ಹೆಚ್ಚು ಕಮ್ಮಾದ್ರೆ ನಾವು ತಿಂತೀವಿ ನೋವು, ನೀವು ತಿಂತೀರಿ. ನಮ್ಮ ಹುಡುಗರಲ್ಲಿ ಇದಿಲ್ಲ, ನಮ್ಮ ಹುಡುಗರಲ್ಲಿ ಇದು ಮಾಡಕ್ಕೆ ಅವಕಾಶನೇ ಮಾಡ್ಕೊಡಲ್ಲ, ಅವಕಾಶನೇ ಮಾಡ್ಕೊಡಲ್ಲ. ಅದರಿಂದ ನಾನು ನಮ್ಮ ತಾಲೂಕಿನ ಹುಡುಗರಿಗೆ ವಿಶೇಷವಾಗಿ ರಿಕ್ವೆಸ್ಟ್ ಮಾಡೋದು, ಇದೆಲ್ಲ ಮಾಡಕ್ ಹೋಗೋದು ಬೇಡ. ನನ್ನ ತಾಲೂಕು ಡೆವಲಪ್ಮೆಂಟ್ಸ್ ಹೇಳಿದ್ದೀನಿ, ಅದೇ ಅದೇ ರೀತಿ ನಮ್ಮ ಮಿಲ್ಕಿವನಂತ ಮಾತಾಡ್ತಾರೆ. ಹೌದಪ್ಪ, ಮೂರು ಸಾರಿ ಡೈರೆಕ್ಟರ್ ಆಗಿದ್ದೀನಿ, ನನ್ನ ತಾಲೂಕಿನಲ್ಲಿ ಗೆಲ್ಲಿಸಿದ್ರು ಹೊಸಕೋಟೆಯವರೆಲ್ಲ.
ಮೂರು ಅವಧಿಗೆ ನನ್ನ ಅಧ್ಯಕ್ಷ ಮಾಡವ್ರೆ. ಹೌದಲ್ಲಪ್ಪ ರಾಜೇಶ್, ರಾಜೇಂದ್ರ, ರಾಜೇಂದ್ರ ಮಾಡವ್ರಿಲ್ಲ? ಮೂರು ಅವಧಿಗೆ ನಾನು ಅಧ್ಯಕ್ಷ ಮಾಡವ್ರಿ. ಎರಡು ಜಿಲ್ಲೆಯವರು ಎರಡು ಅವಧಿಗೆ. ಚಿಕ್ಕಬಳ್ಳಾಪುರ ಜಿಲ್ಲೆಯವರು ದಡ್ರ, ಕೋಲಾರ ಜಿಲ್ಲೆಯವರು ಯಾರು ಬುದ್ಧಿವಂತರು ಇಲ್ವಾ? ಎರಡು ಅವಧಿಗೆ ನಾನು ಅಧ್ಯಕ್ಷ ಮಾಡಿದರು, ಎರಡು ಜಿಲ್ಲೆಯವರು ಸೇರಿ. ಮೂರನೇ ಅವಧಿಗೂ ಕೂಡ ನನ್ನ ತಾಲೂಕಿನ ಇನಾಮಿನೇಷನ್ ಮಾಡಿದ್ರು ನನ್ನ. ಆ ಒಕ್ಕೂಟದಲ್ಲಿ ಅಧ್ಯಕ್ಷ ಕೆಲಸ ಮಾಡಪ್ಪ, ನೀನು ಒಳ್ಳೆ ಕೆಲಸ ಮಾಡಿದ್ದೆ ಅಂತೇಳಿ ಮೂರನೇ ಅವಧಿಗೆ ಇನಾಮಿನೇಷನ್ ಮಾಡಿದ ಅಧ್ಯಕ್ಷ ಆಗಿ ಕೂಡ. ಹೌದಾ? ಅವಿರೋಧವಾಗಿ ಎಂತೆಂಥ ಕಾರ್ಯಕ್ರಮ ಕೊಟ್ಟಿವ್ರಿ ನಾವು ಹೋದ ಅವಧಿಯಲ್ಲಿ ಆಡಳಿತ ಮಂಡಳಿಯಲ್ಲಿ. ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಹಕಾರ ತಗೊಂಡು, ಜಿಲ್ಲಾ ಮಂತ್ರಿ ಬೈರತಿ ಸುರೇಶ್ ಅವರ ಸಹಕಾರ ತಗೊಂಡು, ನಮ್ಮ ಎಂ ಎಲ್ ಎಗಳ ಸಹಕಾರ ತಗೊಂಡು, M E K golden dairy ಸುಮಾರು ಇನ್ನೂರ ಐವತ್ತು ಕೋಟಿಯಲ್ಲಿ ಸೋಲಾರ್ ಪ್ಲಾಂಟ್, ಇಂಡಿಯಾದಲ್ಲಿ ಒಂದು ಮಿಲ್ಕ್ ನಾನು ಹನ್ನೆರಡು ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ಮಾಡಿದ್ದು ಫಸ್ಟ್, ಹನ್ನೆರಡು ಮೆಗಾವ್ಯಾಟ್. ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲ್ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ ಕರ್ನಾಟಕ ರಾಜ್ಯದಲ್ಲಿ ಯಾವ ಒಕ್ಕೂಟ ಕೂಡ ತಗೊಳ್ಳಿಲ್ಲ. ಕೋಲಾರ ಒಕ್ಕೂಟ ನಾವು ಸಪರೇಟ್ ಮಾಡಬೇಕು, ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಉತ್ಪಾದಕರ ಮಕ್ಕಳು ಹೈಯರ್ ಎಜುಕೇಶನ್ ಮಾಡೋ ಮಕ್ಕಳಿಗೆ ಅಂತೇಳಿ ನಾವು ಸಪರೇಟ್ ಹಾಸ್ಟೆಲ್ ಮಾಡಿದ್ದು, ಐಸ್ ಕ್ರೀಮ್ ಪ್ಲಾಂಟ್ ಮಾಡಿದ್ದು, ಹಾಲ್ ರೇಟ್ ಕೊಟ್ಟಿದ್ದು, ಇನ್ಸೂರೆನ್ಸ್ ಕೊಟ್ಟಿದ್ದು, ರೆಕಾರ್ಡ್ ಇದೆ ರೀ, ದಾಖಲೆ ಇದೆ, ಅದ್ರಲ್ಲಿ ಅಕ್ರಮ. ಇವು ನೀವೇನೇ ಮಾತಾಡಿದ್ರು ಕೂಡ ನನ್ನ ತಾಲೂಕಿನ ಜನತೆ ಆಶೀರ್ವಾದ ಇರೋವರೆಗೂ ಕೂಡ ನನ್ನ ನನ್ನ ಪಕ್ಷವನ್ನ ಏನು ಮಾಡೋಕ್ಕಾಗಲ್ಲ.